ಜೀವನದಲ್ಲಿ ಸದಾ ಪ್ರಗತಿ, ಅಭಿವೃದ್ಧಿ, ಏಳಿಗೆ ಆಗ್ಬೇಕಾ? ಹಾಗಾದ್ರೆ ಮನೆಯ ಈ ದಿಕ್ಕಿನಲ್ಲಿ ಭಾರವಾದಂತ ವಸ್ತುಗಳು ಇರಬಾರ್ದು. ನಿಮ್ಮ ಮನೆಯಲ್ಲೇನಾದ್ರೂ ಈ ದಿಕ್ಕಿನಲ್ಲಿ ಸ್ಟೋರ್ ರೂಮ್ ಇದೆಯಾ ಅಥವಾ ಭಾರವಾದಂತ ವಸ್ತುಗಳನ್ನಿಟ್ಟಿದ್ದೀರಾ? ಮೊದಲು ಆ ದಿಕ್ಕಿನಿಂದ ಭಾರವಾದಂತ ವಸ್ತುಗಳನ್ನ ತೆಗೆದು ಹಾಕಿ. ಸ್ಟೋರ್ ರೂಮ್ ಇದ್ರೆ ಈಗಲೇ ಅದನ್ನ ಚೇಂಜ್ ಮಾಡ್ಕೊಳ್ಳಿ. ಆ ದಿಕ್ಕು ಯಾವುದು ಅಂತಂದ್ರೆ ಉತ್ತರ ದಿಕ್ಕು. ಯಾರ ಮನೆಯಲ್ಲಿ ಉತ್ತರ ದಿಕ್ಕಿಗೆ ಸ್ಟೋರ್ ರೂಮ್ ಇರುತ್ತೆ ಅಥವಾ ಭಾರವಾದ ವಸ್ತುಗಳನ್ನ ಇಟ್ಟಿರ್ತಾರೆ, ಅವರ ಮನೆಯಲ್ಲಿ ಪ್ರಗತಿ ಅಭಿವೃದ್ಧಿ ಆಗೋದೇ ಇಲ್ಲ. vastu ಅಂತ ಬಂದಾಗ ವೀಕ್ಷಕರೇ, ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ಚಾನ್ ಕನ್ಸ್ಟ್ರಕ್ಷನ್ಸ್ ಕಂಪನಿ ನಿಮಗೆ ಅತ್ಯದ್ಭುತ ದರದಲ್ಲಿ ಸುಂದರವಾದಂತಹ ವಿನ್ಯಾಸದಿಂದ ಇಂಟೀರಿಯರ್ ಡಿಸೈನಿಂಗ್ ಸೇವೆಯನ್ನ ಒದಗಿಸ್ತಾ ಇದ್ದಾರೆ. ನಿಮಗೇನಾದ್ರೂ ಸಮಯದ ಅಭಾವ ಇದೆಯಾ? ಚಿಂತೆ ಮಾಡಬೇಡಿ. ಕೇವಲ 45 ದಿನಗಳ ಒಳಗೆ ನಿಮಗೆ ಪ್ರಾಜೆಕ್ಟ್ ಹ್ಯಾಂಡ್ ಓವರ್ ಮಾಡ್ತಾರೆ. ಅದು ಕೂಡ ಬೆಲೆ ತುಂಬಾ ರೀಸನೇಬಲ್ ಆಗಿ ಮೂರೇ ಮೂರು ಲಕ್ಷದಿಂದ ಆರಂಭ ಆಗುತ್ತೆ. 5 ವರ್ಷದ ಗ್ಯಾರಂಟಿಯೊಂದಿಗೆ ರೆಸಿಡೆನ್ಷಿಯಲ್ ಮತ್ತು ಕಮರ್ಷಿಯಲ್ ಇಂಟೀರಿಯರ್ ಡಿಸೈನಿಂಗ್ ಸೇವೆ ಸಿಗುತ್ತೆ. ಅದು ರೀಸನೇಬಲ್ ಪ್ರೈಸ್ ಅಲ್ಲಿ ಮಾಡಿಕೊಡ್ತಾರೆ. ಇಂಟೀರಿಯರ್ ಡಿಸೈನಿಂಗ್ ಮಾಡಿಸುವಾಗ ನನ್ನ ಮನೆಗೆ ಇದೇ ತರದ ಒಂದು ಕನಸಿನ ಒಂದು ವಿನ್ಯಾಸ ಬೇಕು ಅಂತ ನಿಮ್ಮ ಒಂದು ಕನಸಿರುತ್ತೆ. ಅದಕ್ಕೆ ತಕ್ಕ ಹಾಗೆ ಚಾನ್ ಕನ್ಸ್ಟ್ರಕ್ಷನ್ಸ್ ಕಂಪನಿಯವರು ನಿಮ್ಮ ಮನೆಗೆ ಅತ್ಯದ್ಭುತವಾಗಿ ಇಂಟೀರಿಯರ್ ಡಿಸೈನಿಂಗ್ ಅನ್ನ ಮಾಡಿಕೊಡ್ತಾರೆ, ಅದು ಹೊಸ ರೀತಿಯ ವಿನ್ಯಾಸದಲ್ಲಿ. ಇನ್ಯಾಕೆ ತಡ ಮಾಡ್ತೀರಾ? ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುವಂತಹ ಚಾನ್ ಕನ್ಸ್ಟ್ರಕ್ಷನ್ಸ್ ಕಂಪನಿಗೆ ಕರೆ ಮಾಡಿ ನಿಮ್ಮ ಮನೆಗೆ ಇಂಟೀರಿಯರ್ ಡಿಸೈನಿಂಗ್ ಸೌಲಭ್ಯವನ್ನ ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲ, ಉಚಿತವಾಗಿ ಸೈಟ್ ವಿಸಿಟ್ ಸೌಲಭ್ಯ ಕೂಡ ಲಭ್ಯ ಇದೆ.